ಹಾಯ್, ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ರೆ? ಎಲ್ರದ್ದು ಕಾಫಿ ಆಯ್ತಾ? ಬೇಗ ಬೇಗ ಲೈವ್ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬೇಗ ಬೇಗ ಲೈವ್ ಜಾಯ್ನ್ ಆಗಿ, ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿ. ಯಾರು ಕೂಡ ಹೈಡರಿದ್ದಾಗೆ ಎಕ್ಸಿಟ್ ಆಗಬೇಡಿ. ಗುಡ್ ಈವ್ನಿಂಗ್, ಶುಭ ಸಂಜೆ ಅಮ್ಮ. ನಮ್ಮ ಊರಿನ ಒಂದು ಕಿರು ಚಿತ್ರಣ. ನವ್ಯ ಅವರು ಹಾಯ್ ಹೇಳ್ತಿದ್ದೀರಾ? ಹಾಯ್ ನವ್ಯ ಅವರೇ. ನಾವು ಮೇಲೆ ಬಂದರೆ ಮಾತ್ರ ನಮಗೆ ನೆಟ್ವರ್ಕ್, ನಾವು ಕೆಳಗೆ ಕೂತ್ಕೊಂಡ್ರೆ ನೋ ನೆಟ್ವರ್ಕ್. ನಮ್ಮ ಊರು. ನಮ್ಮ ಮನೆ. ಹಾಂ, ಕಾಫಿ ಆಯ್ತಾ ನವ್ಯ? ಹಾಗೆ ಲೈವಲ್ಲಿ ಯಾರಿದ್ರೆ ಯಾರು ಕೂಡ ಹಾಗೆ ಎಕ್ಸಿಟ್ ಆಗಬೇಡಿ. ಅದು ನಮ್ಮ ಊರಿನ ಸರ್ಕಾರಿ ಶಾಲೆ. ನಮ್ಮ ಅತ್ತೆಯವರು ಇವಾಗ ಅದು ಡೈರಿ ಆಗಿದೆ, ಹಾಲು ಹಾಕಿ ಬರ್ತಾ ಇದ್ದಾರೆ ಅಲ್ಲಿಂದ. ಸರ್ಕಾರಿ ಶಾಲೆಗಳ ಉಳಿಸಿ ಉಳಿಸಿ ಅಂತ ಹೇಳ್ತೀವಿ, ಸರ್ಕಾರಿಗಳನ್ನ ಶಾಲೆಗಳನ್ನ ಉಳಿಸಲ್ಲ ನೀವು. ಹಾಗಾಗಿ ಸರ್ಕಾರಿ ಶಾಲೆಗಳಿವಾಗ ಈ ಥರ ಹಾಲಿನ ಡೈರಿಗಳು, ಸ್ವಸಹಾಯ ಸಂಘಗಳು ಈ ಥರ ಏನೇನಕ್ಕಾದರೂ ಯೂಸ್ ಆಗ್ತಿದೆ. ಆಯಿತಾ ಶುಂಠಿ ಕಿತ್ತಿದ್ದು? ಒಂದು ಸ್ವಲ್ಪನೂ ಕಿತ್ತಿಲ್ಲ ನವ್ಯಾನ, 0.25% ಕಿತ್ತರು. ಎಂಟೇ ಜನ ಬಂದಿದ್ದಿದ್ದು, ನಾಳೆ ಜಾಸ್ತಿ ಜನ ಬಂದು ಪೂರ್ತಿ ಕಿತ್ತಾಕ್ತಾರೆ. ಅದು 0.25% ಕಿತ್ತಿಲ್ಲ ಇನ್ನೂ. ಓಕೆ, ಮೇಲೆ ಹತ್ತಕ್ಕೆ ಚಳಿ ಆಗುತ್ತಲ್ಲ, ಅದಕ್ಕೆ ಇವಾಗಲೇ 1 ಅವರ್ ತೊಗೊಂಬಿಡೋಣ ಅಂತ ಬಂದಿದ್ದೀನಿ ಲೈವ್. ಅಮ್ಮ. ಪಾಪು ಮಲಗಿದ್ದಾನೆ. ನಾನು ಬಂದು ಮಲಗಿದ್ದೆ ಅವಾಗ 3 ಗಂಟೆಗೆ. ಇವಾಗ ಎದ್ದು ಮೇಲೆ ಬಂದೆ ನಾನು. ಪಾಪು ಕೆಳಗಿದ್ದಾನೆ ಮನೆ ಒಳಗಡೆ.
ಹಾಗೆ ಲೈವಲ್ಲಿ ಯಾರಿದ್ದೀರಾ, ಯಾರು ಕೂಡ ಹೈಡಲ್ಲಿ ಇರಬೇಡಿ, ಹಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಅಮ್ಮ. ಹಲೋ, ಹಾಯ್, ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ರೆ? ಎಲ್ಲರದ್ದು ಕಾಫಿ ಆಯಿತಾ? ಲೈವಲ್ಲಿರೋರು ಯಾರು ಕೂಡ ಹೈಡಲ್ಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜಸ್ ಹಾಕಿರಿ.
ಹಲೋ, ಹಾಯ್, ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? ನಮ್ಮ ಊರು ಮಲೆನಾಡಿನ ಸೌಂದರ್ಯ. ಮನೆ ಮುಂದೆ ಎಲ್ಲ ಗಿಡಗಳು, ಮನೆ ಹಿಂದೆನೂ ಗಿಡಗಳು, ಎಲ್ಲಿ ನೋಡಿದರೂ ಗಿಡಗಳು, ಮರಗಳು. ಅಲ್ಲಿ ಝೂಮ್ ಆಗ್ತೀನಿ ನೋಡಿ, ಆ ಕಾಡಿದೆಯಲ್ಲ, ಅಲ್ಲೇ ಆನೆಗಳಿರೋದು. ತುಂಬ ಏನು ದೂರ ಇಲ್ಲ. ಮುನಿರಾಜು ಬ್ರದರ್ ಅವರು ಹಾಯ್ ಸಿಸ್ ಅಂತ ಹೇಳ್ತೀರಾ. ಹಾಯ್ ಬ್ರದರ್, ಹೇಗಿದ್ರ? ಗುಡ್ ಈವ್ನಿಂಗ್, ಶುಭ ಸಂಜೆ. ಕಾಫಿ ಆಯಿತಾ? ಹಲೋ, ಹಾಯ್, ಗುಡ್ ಈವ್ನಿಂಗ್, ಶುಭ ಸಂಜೆ. ಲೈವಲ್ಲಿ ಯಾರಿದ್ರೆ ಯಾರು ಕೂಡ ಐಡಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟಿವ್ ಮೆಸೇಜ್ ಹಾಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ರಿದು ಕಾಫಿ ಆಯ್ತಾ?
ಲೈವಲ್ಲಿರೋರು ಯಾರು ಕೂಡ ಹೈಡಲ್ಲಿದ್ದಾಗೆ ಎಕ್ಸಿಟ್ ಆಗಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಮಾಡಿ. ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಾ? ಹಾಯ್, ಹಲೋ, ಗುಡ್ ಈವ್ನಿಂಗ್, ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ?